ಬಿದ್ದು ಬಿಡ್ಬೋದು ಹಂಗೆ ನಾವಿಬ್ರುವೆ. ಸೊ ಪಕ್ಕ ಪಕ್ಕದಲ್ಲೇ ಇರೋದು. ನಿನ್ನೆ ಫೋನ್ ಮಾಡಿದಾಗ ಅವ್ರು ಹೇಳ್ತಿರು 3% ಇಂಟ್ರೆಸ್ಟ್ ಉಳ್ಕೊಂಡೈತೆ, 5% ಐತೆ, 8% ಐತೆ, ಎಲ್ಲವನ್ನೂ ಹೇಳ್ತಾ ಇದ್ರು. ಅದಕ್ಕೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಇಸ್ಕೊಂಡಿದ್ರು ಎಲ್ಲಾನು ವಿಚಾರಿಸ್ತಾ ಇದ್ದೆ. ಇನ್ ಡೀಟೇಲ್ ಆಗಿ ತಗೊಂಡ್ಮೇಲೆ ನಾನು ಹೇಳಿದ್ದೊಂದೇ, ನಾನು ಹೆಂಗ್ ಕೊಟ್ಬಿಟ್ಟೆ ಹಂಗೆ ನೀವು ಕರ್ನಾಟಕ, ನಾನು ನಟಭಯಂಕರ ಕೊಟ್ಬಿಟ್ಟಿದ್ದೀನಿ, ಹಂಗೆ ನೀವು ಕೊಟ್ಬಿಡೋಣ ಅಂತ ನಾನು ನಿನ್ನೆ ಸಲಹೆ ಕೊಟ್ಟಿದ್ದೀನಿ. ಫಸ್ಟು ದುಡ್ಡನ್ನ ಈಸ್ಕೊಳ್ಳಿ, ಚಾನಲ್ಲಿ ಯಾವ್ದು ಕೊಡ್ತಾರೆ ಸ್ಯಾಟಲೈಟ್, ವ್ಯವಹಾರಿಕವಾಗಿ ಸೇಫ್ ಆಗಿ ಅಂತ ನಾನು ಈ ಸಮಯದಲ್ಲಿ ಗೌರಿ ಅವ್ರಿಗೆ ಹೇಳ್ತೀನಿ. ಯಾಕೆಂದ್ರೆ 50ನೇ ದಿನದ ಸಂಭ್ರಮ ಇದು ಬಂದಿರೋದು ಮುಖ್ಯವಾದ ಕಾರಣ ಏನಂದ್ರೆ ಆ ಒಂದು ಬೋರ್ಡ್ಗೋಸ್ಕರ. 50 ಡೇಸ್ ಅನ್ನೋದು ಈ ಜನರೇಷನ್ಲಿ ಇಲ್ವೇ ಇಲ್ಲ. ಎಲ್ಲಿ ನೋಡಿದ್ರು ಅಥವಾ ಒಂದಿನ ಮಾರ್ನಿಂಗ್ ಶೋ ಆದ್ಮೇಲೆ ಮಧ್ಯಾಹ್ನ ಶೋಗೆ ಥಿಯೇಟರ್ ಜನ ಇರಲ್ಲ, ಅಥವಾ 50ನೇ ದಿನ ಅಂತ ಆಗಿದೆ ಅಂದ್ರೆ ಅದು ಸಂಭ್ರಮಾಚರಣೆ. ಅದನ್ನ ಬಹಳ ಸಂತೋಷದಿಂದ ಅನುಭವಿಸ್ಬೇಕು ಗೌರಿ. ಇಲ್ಲಿ ಕೂತ್ಕೊಂಡು ನೀವು ವರಿ ಮಾಡೋದಲ್ಲ, ನಾವೆಲ್ಲ ನಿಮ್ ಜೊತೆಲಿರ್ತೀವಿ, ಒಳ್ಳೇದಾಗ್ಲಿ. 50ನೇ ದಿನದ ಸಂಭ್ರಮ ನಿಜಕ್ಕೂ ಬಹಳ. ಇವತ್ತು ಎರಡು ಸಂಭ್ರಮ, ಎರಡಂದ್ರೆ ಒಂದ್ ಸಂಭ್ರಮ ಒಂದು ವ್ಯಥೆ. 50 ದಿನ ಇವ್ರು ಕಷ್ಟಪಟ್ಟರು ಸಿನಿಮಾಗೆ ಸಂಭ್ರಮ, ಇನ್ನೊಂದು 30ನೇ ದಿನದ ಸಂಭ್ರಮ ಒಂದಾಗೈತೆ. ಯಾವ್ದು ಗೊತ್ತಾಯ್ತಾ? ಗೊತ್ತಾಯ್ತಾ? ಹಾ, ಅದೇ 30 ದಿನದಿಂದ ಬರ್ದೇನೆ ಒಂದ್ ಸಂಭ್ರಮ. 30 ದಿನದಿಂದ ಅವ್ರು ಬರ್ತಾರೆ, ಒಂದ್ ತಿಂಗಳಿಂದ ಮಾಧ್ಯಮದಲ್ಲಿ ಓಡ್ತಾ ಐತೆ. 50 ದಿನದಿಂದ ಇವ್ರು ಸಿನಿಮಾ ಮಾಡಿ ಓಡಾಡಿ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತಿರೋದು ವಿಡಿಯೋಗಳು. ಸೊ ಆಕ್ಚುಲಿ ಅಲ್ಲ, ಕಾರಣ ಹೇಳ್ತೀನಿ
ಮೊನ್ನೆ ನಿನ್ನೆ ಪ್ರಚಾರ ಕೊಟ್ಟೋದೆ.
ಅಣ್ಣ. ಸೊ ಅಂದ್ರೆ ಇವ್ರು ಕಷ್ಟಪಟ್ಟು ಸಿನಿಮಾ ಮಾಡಿದ 50 ದಿನ ಬರ್ದೇನೆ ಆ 30 ದಿನದಿಂದ ಓಡ್ತಾ ಇತ್ತು. ಇವತ್ತು 30ನೇ ದಿನ, 30 ದಿನಗಳು ಕಳೆದಿದೆ ಅಂತಾನೆ ಶುರುವಾಗುತ್ತೆ. ಸೊ ಆ ತರ ನಾನು ಏನಕ್ಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಒಂದೊಳ್ಳೆ ಪ್ರಯತ್ನ. ಗೌರಿ ಅವ್ರಿಗೆ ಯಾವಾಗ್ಲೂ ನಾನು ಹೇಳುವಂತದ್ದು ಒಂದು ಮಾತು, ಪ್ರತಿ ಸಲ ಪೋಸ್ಟ್ಪೋನ್ ಆಗ್ತಾ ಇರ್ತದೆ. ಇದು ಒಳ್ಳೆ ಪ್ರಯತ್ನ. ಅಯ್ಯೋ ಅಣ್ಣ, ಅದಲ್ಲ ಅಣ್ಣ.
ಆದ್ರೆ ನಮ್ಗೆ ಖುಷಿ ಆಗಿದ್ದು 30 ದಿವಸ ನೆನ್ಪಿಟ್ಕೊಂಡಿದಾರಲ್ಲ.
ಅಲ್ಲ, ಬೆಳಗ್ಗೆ ಬರ್ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದು ವಿಡಿಯೋನ.
ಯಾವ್ದು ಒಳ್ಳೇದು ಹೇಳ್ತಾ
ಅಣ್ಣ, ಒಳ್ಳೇದು ದೇವ್ರಾಣೆಗೂ ಏನ್ ಗೊತ್ತಾ, ಇದು ಒಳ್ಳೆ ಪ್ರಯತ್ನ. ಕೆರೆ ಬೇಟೆ.
ನೀನು ಅದೇ ಒಳ್ಳೇದು ಅನ್ನೋ ತರ
ಗ್ರ್ಯಾಂಡ್ 30 ಡೇಸ್.
ಇಟ್ಟಿದ್ದೀನಿ ನಿಮ್ಮ ಮೇಲೆ ಉದಯ ಮೇಲೆ.
ಇಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿ ಎಲ್ಲಾ ಮಾತಾಡಿ ಮೀಡಿಯಾದಲ್ಲಿ ನೋಡ್ತಿದ್ದೆ, ಅವ್ರು ಏನೂ ಕಷ್ಟಪಟ್ಟದೆ ಮಾಡದೆ ಅದನ್ನ ತುಂಬಾ ಹೈಲೈಟ್ ಆಗಿ 100
ಅಲ್ಲ, ಹಂಗಲ್ಲ, ಬರ್ದೇನೆ ನೋಡಿ, ನೀವು ಇದ್ದು ಪ್ರಮೋಷನ್ ಮಾಡ 50 ದಿನ ಇಲ್ದೇನೆ ಪ್ರಮೋಷನ್, ಅವ್ರ ಪ್ರಮೋಷನ್ಗೆ ಬಂದಿಲ್ಲ. ಪ್ರಮೋಷನ್ ಮಾಡಿದ್ರೆ ಹಂಗ್ ಹೋಗ್ಬೇಕು ಯಾವಾಗ್ಲೂ ಸಿನಿಮಾಗಳು ಪ್ರಮೋಷನ್ ಇಲ್ಲದೆ ಓಡ್ಬೇಕು. ಅದು ಚಿತ್ರರಂಗ 90 ವರ್ಷ ಆಗೈತೆ, ಇನ್ನು 10 ವರ್ಷಕ್ಕೆ 100 ವರ್ಷ ಕನ್ನಡ. ಸೊ ಈ ಸಮಯದಲ್ಲಿ ನಾನು ಗೌರಿ ಅವ್ರಿಗೆ ಅಭಿನಂದಿಸ್ತೀನಿ. 50 ದಿನ ಈಗಿನ ಕಾಲದಕ್ಕೆ ನೀವು ನೋಡೇ ಇರಕ್ಕಿಲ್ಲ, ಏನು ಬ್ಲಾಕ್ ಟಿಕೆಟ್ ಅಂದ್ರೆ ಏನು ಅಂತ ನೋಡಿರಕ್ಕಿಲ್ಲ, ಎಲ್ಲ ಆನ್ಲೈನ್ ಬುಕ್. ಸೊ 50ನೇ ದಿನ ಸಂಭ್ರಮ ಅನ್ನೋದು ಮುಂದಿನ ಜನರೇಷನ್ಗೆ ಬಹಳ ದೊಡ್ಡದಾಗಿ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಸೊ ಅಂತ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಇನ್ನಷ್ಟು ಮತ್ತಷ್ಟು ಪ್ರಯತ್ನ ನಿಮ್ಮಿಂದ ಆಗದೈತೆ. ಗೌರಿ ಅವರೇ, ಇನ್ನೂ ಬಹಳಷ್ಟು ಬೇಟೆ ನೀವು ಆಡೋದೈತೆ, ಬರೀ ಕೆರೆ ಬೇಟೆಗೆ ಸೀಮಿತವಾಗ್ಬಿಡಿ, ತುಂಬಾ ಬೇಟೆಗಳನ್ನ ಆಡಬೇಕು ನೀವು. ಸೊ ಒಳ್ಳೇದಾಗ್ಲಿ ಎಂಟೈರ್ ತಂಡಕ್ಕೆ. ಹರಿಣಿ ಮ್ಯಾಮ್ ಇದ್ದಾರೆ, ಹೀರೋಯಿನ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು. ಬಹಳ ಒಳ್ಳೆ ಪ್ರತಿಭಾವಂತರ ಒಂದು ತಂಡ.
ಆದಷ್ಟು ಬೇಗ ಯಾರೆಲ್ಲ ಫಿಲ್ಮ್ ನ ಥಿಯೇಟರ್ ನೋಡಿದೀರಾ ಅವ್ರಿಗೆ ಧನ್ಯವಾದ. ಅಟ್ಲೀಸ್ಟ್ ಶೀಘ್ರದಲ್ಲೇ ಬರ್ತಾ ಇದೆ OTTಗೆ ಮತ್ತೆ ಚಾನಲ್ಗೆ. ಅಲ್ಲಾದ್ರೂ ಅಟ್ಲೀಸ್ಟ್ ನೋಡಿ, ಅವರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಂಗ. ಅಟ್ಲೀಸ್ಟ್ ನಾನು ಹಾಕಿದ್ದನ್ನ ನನ್ನ ಶ್ರಮನ ಜನ ನೋಡಿದ್ರು ಅಂತ. ಒಳ್ಳೇದಾಗ್ಲಿ. ಮಿಸ್ ಮಾಡದೆ ಗೌರಿಯವರ ಸಿನಿಮಾನ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, OTT ಕೈ ಹಿಡ್ರಿ. ಈಗ 50 ದಿನ ಸಂಭ್ರಮಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ಆಲ್ the best ನಿಮ್ಮ ತಂಡಕ್ಕೆ. Thank you.